Hello friends, welcome back to my channel. ನೀವೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಏನಪ್ಪ ಅಂದರೆ ತಾಂಡವ್ ಹಾಗೂ ಶ್ರೇಷ್ಠ ಅವರು ಇಂಟರ್ವ್ಯೂ ತಗೊಳ್ಳೋರು ರೆಸ್ಟೋರೆಂಟ್ಗೆ ಬಂದಿರ್ತಾರೆ, ಮಾತಾಡ್ತಿರ್ತಾರೆ. ಆಗ ತಾಂಡವ್ ಅವರು ಇದನ್ನೆಲ್ಲ ನೀವು ಇಂಟರ್ವ್ಯೂ ತಗೊಳ್ಳೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಾಗಿತ್ತು, ಕೆಲಸ ಕೊಡೋಕ್ಕೆ ಆಗಲ್ಲ ಅಂತ ಡೈರೆಕ್ಟಾಗಿ ಹೇಳಿ ಕೆಲಸ ಕೊಡೋಕ್ಕೆ ಆಗಲ್ಲ ಅಂತ ಅದನ್ನು ಬಿಟ್ಟು ಇದೇನಿದು ಕಳ್ಳಂಗೊಂದು ಪಿಳ್ಳೆನೆಪ ಅನ್ನೋ ಥರ ಅಂತ ತಾಂಡವ್ ಅವರು ಬೈತಿರ್ತಾರೆ. Hello mister, mind your words, ಏನೇನೋ ಮಾತಾಡ್ತಿದ್ದೀರಲ್ಲ ಅಂತ ಇಲ್ಲಿ ಇಂಟರ್ವ್ಯೂ ತಗೊಳ್ಳೋಕ್ಕೆ ಬಂದಿರೋರು ಹೇಳ್ತಾರೆ. ಹಲೋ ಸರ್, ನಾನು ಏನೂ ಹೇಳಿಲ್ಲ, ಇರೋದನ್ನೇ ಹೇಳ್ತಿರೋದು, ನೀವೇ ಸುಮ್ಮನೆ ಏನೇನೋ ತಪ್ಪು ಮಾಡಿಕೊಂಡು ಮಾತಾಡ್ತಿದ್ದೀರಾ ಅಂತ ಹೇಳಿ ಇಲ್ಲಿ ತಾಂಡವ್ಗೆ ಹೇಳ್ತಾರೆ. ಆಗ ನೋಡಿ ತಾಂಡವ್, ನಿಮ್ಮ ಈ ಪೇ ಸ್ಕೇಲ್ಗಿಂತ ನನಗೆ ತುಂಬ ಮುಖ್ಯ, ಮತ್ತು ಮಾತು ಮತ್ತು ಈ ಆ್ಯಟಿಟ್ಯೂಡ್ ತುಂಬಾ ಇದೆ, ಅದನ್ನು ನಾನು ತಗೊಳ್ಳೋಕ್ಕೆ ಬಂದಿರೋದು ಅಂತ ಹೇಳ್ತಾರೆ. ಆಗ ಹೀಗೇನು ಅಂತ ಇಲ್ಲಿ ತಾಂಡವ್ ಅವ್ರು ಹೇಳ್ತಾರೆ. ಅದೇ ನಿಮ್ಮ ಪ್ರಾಬ್ಲಮ್ ನೋಡಿ, ನಾನು ನನ್ನ ಆಫೀಸಲ್ಲಿ ಒಂದು ಹೆಲ್ತಿ ಎನ್ವಿರಾನ್ಮೆಂಟ್ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ, ನಿಮ್ಮಂಥ ಆರೋಗ್ಯನ್ಸ್ ಇರೋ ಪೀಪಲ್ಸ್ ನನಗೆ ಬೇಡ, ನಿಮ್ಮನ್ನು ಕೆಲಸಕ್ಕೆ ತಗೊಳ್ಳದೇ ಇರೋದೇ ಒಳ್ಳೆಯದು ಅಂತ ಇಲ್ಲಿ ಇಂಟರ್ವ್ಯೂವರ್ ಹೇಳ್ತಾರೆ. ಇಂಟರ್ವ್ಯೂ ತಗೊಳ್ಳೋಕ್ಕೆ ಬಂದಿರೋರು ಹೇಳ್ತಾರೆ. ಆಗ ತಾಂಡವ್ಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ನೋಡಿ, ನೀವು ನನ್ನ ಮಾತನ್ನು ತಗೊಳ್ತೀರಾ, ನಿಮಗೆ ಬಿಟ್ಟಿದ್ದು, ಒಂದಲ್ಲ ಒಂದು ದಿನ ನೋಡ್ಕೊಳ್ಳಿ, ಬೇಕಾದರೆ ನಿಮ್ಮ ಆರೋಗ್ಯನ್ಸ್ ನಿಮಗೆ ಮುಳುಗುತ್ತೆ ಅಂತ ಹೇಳಿ ಇಲ್ಲಿ ಇಂಟರ್ವ್ಯೂ ತಗೊಳ್ಳೋಕ್ಕೆ ಬಂದಿರೋರು ಹೇಳ್ತಾರೆ. ಆಗ ಇಂಟರ್ವ್ಯೂ ತಗೊಳ್ಳೋಕ್ಕೆ ಬಂದಿರೋರು ಹಾಗೆ ಹೇಳಿ ಇಂಟರ್ವ್ಯೂ ಅಲ್ಲಿಂದ ಹೊರಟೋಗ್ತಾರೆ. ಆಗ ಅವರು ನೋಡಿದರೆ ನನಗೆ ಹೇಳೋಕ್ಕೆ ಬರ್ತಾನೆ, ನಾನು ಸರಿಯಾಗೇ ಇದ್ದೀನಿ, ನನಗೆ ಹೇಳ್ಕೊಡೋಕೆ ಬರ್ತಾನೆ ಇಡಿಯಟ್ ಅಂತ ಹೇಳಿ ತಾಂಡವ್ ಅವ್ರು ಬೈಕೋತಾ ಇರ್ತಾರೆ. ಆಗ ಏನು ನಿಂತ್ಕೊಂಡು ಹೊರಗಡೆ ಹೋಗಬೇಕಾದ್ರೆ ಇಲ್ಲಿ ತಾಂಡವ್ ಹಾಗೂ ಇಂಟರ್ವ್ಯೂವರ್ ತಗೊಳ್ಳೋರು ಮಾತಾಡ್ತಿರೋದನ್ನು ಭಾಗ್ಯ ಮನೆಯವರೆಲ್ಲರೂ ನೋಡ್ತಾರೆ. ಇಲ್ಲಿ ಮನೆಯವರೆಲ್ಲ ನೋಡಿ ತಾಂಡವ್ಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಆ ಕಡೆ ಶ್ರೇಷ್ಠ ಅವರು ತಾಂಡವ್ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಆ ತಾಂಡವ್ ಎಲ್ಲ ಎಲ್ಲಿ ಹೋದ್ನೋ ಏನೋ, ಒಂದು ಫೋನ್ ಇಲ್ಲ ಕತೆ ಇಲ್ಲ, ನಾನು ಕಾಲ್ ಮಾಡೋಣ ಅಂತ ಹೇಳಿದ್ರೆ ಪಾಪ ಅವನು ಇಂಟರ್ವ್ಯೂ ಅಲ್ಲಿ ಇರ್ತಾನೆ, ಏನು ಮಾಡಲಿ ಅಂತ ಹೇಳಿ ಇಲ್ಲಿ ಯೋಚನೆ ಮಾಡ್ತಾ ಏನಾಗಲ್ಲ ನಾನೇ ಒಂದು ಕಾಲ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಕಾಲ್ ಮಾಡ್ತಾ ಇರ್ತಾರೆ ತಾಂಡವ್ಗೆ. ಆಗ ಮಾಡ್ತಿರ್ಬೇಕಾದ್ರೆ ಆ ಕಡೆ ತಾಂಡವ್ ಅವರು ಭಾಗ್ಯ ಅವರ ಮನೆಯವರನ್ನು ನೋಡಿ ತುಂಬಾ ಅವಮಾನ ಆಗ್ಬಿಡುತ್ತೆ ಅವ್ರಿಗೆ. ಶ್ರೇಷ್ಠ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ನ ಕಟ್ ಮಾಡಿಬಿಡ್ತಾರೆ. ಆಗ ಏನು ಭಾವ ಇಂಟರ್ವ್ಯೂಗೆ ಬಂದಿದ್ರಾ ಏನೋ ಮ್ಯಾನೇಜರ್ ಬೈದು ಹೋದಂಗಿತ್ತು ಅಂತ ಹೇಳಿ ಪೂಜಾ ಕೇಳಬೇಕಾದ್ರೆ, ಅಯ್ಯೋ ಪೂಜಾದೇವಿ ಬೈಯೋದೇನು, ಪೂಜಾದೇವಿ ಮುಗಿದು ತುಂಬ ಚೆನ್ನಾಗಿ ಉಗಿದ್ಬಿಟ್ಟು ಹೋದರು ಅಂತ ಇಲ್ಲಿ ಸುಂದ್ರಿ ಅವರು ಪೂಜಾಗೆ ಹೇಳ್ತಾರೆ. ಅದೇನೋ ಹೇಳಿದ್ರಲ್ಲ ಪೂಜಾದೇವಿ ಆರೋಗ್ಯನ್ಸ್, ಅದನ್ನು ಕಡಿಮೆ ಮಾಡಿಕೊಂಡಿಲ್ಲ ಅಂದರೆ ಇವರು ಉದ್ಧಾರ ಆಗಲ್ಲ ಅಂತ ಹೇಳೋದ್ರಲ್ಲ ಅಂತ ಇಲ್ಲಿ ಸುಂದ್ರಿ ಅವರು ಪೂಜಾಗೆ ಹೇಳ್ತಿರ್ತಾರೆ. ಅಲ್ಲ ಸುಂದ್ರಿ, ಭಾವನಂತೂ ಮ್ಯಾನೇಜರ್ಗೆ ಅವರೇ ಹಾಗೆ ಹೇಳಿಬಿಟ್ಟು ಹೋದರು, ತಪ್ಪು ತಪ್ಪು ಅಂತ ಇಲ್ಲಿ ಪೂಜಾ ಅವ್ರು ಹೇಳಬೇಕಾದ್ರೆ, ಯಾಕೋ ತಾಂಡವ್ ಮಗನೇ ಕೋಪದಲ್ಲಿದ್ದೀಯಾ ಅಂತ ಇಲ್ಲಿ ಕುಸುಮ ಸುಂದ್ರಿ ತಾಂಡವ್ ಅವ್ರನ್ನ ಕೇಳ್ತಾರೆ. ನೋಡಮ್ಮ, ಕುಸುಮ ಅವ್ರು ಕೇಳ್ತಾರೆ, ಬಾ ಅಕ್ಕನ ಥರ ಅಲ್ಲ ಇಲ್ಲಿ ತಾಂಡವ್ ಅವರು ಕೆಲಸ ಇಲ್ಲ ಅಂದರೆ ಬೇರೆ ಕಡೆ ಪಟ್ ಅಂತ ಕೆಲಸ ಸಿಕ್ಬಿಡುತ್ತೆ ಅಂತ ಹೇಳಬೇಕಾದ್ರೆ, ಪಾಪ ಭಾವ ಅಮ್ಮ ಹೇಗೆ ಉಗ್ಸ್ಕೊತಾ ಇದ್ದಾರೆ ನೋಡು ಅಂತ ಹೇಳಿ ಪೂಜಾ ಹೇಳಬೇಕಾದ್ರೆ ತಾಂಡವ್ ಮಾತ್ರ ಏನೂ ಮಾತಾಡದೆ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ತನ್ವಿ ಅವರು ಪಪ್ಪ ಪಪ್ಪ ಅಂತ ತಾಂಡವ್ ಹಿಂದೆನೇ ಹೋಗ್ತಾರೆ. ಆಗ ಭಾಗ್ಯ ಅವರು ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಇಲ್ಲಿ ತನ್ವಿ ಅವರು ತಾಂಡವ್ಗೆ ಪಪ್ಪ ಅಂತ ಹೇಳಿ, ಇವತ್ತು ನನ್ನ ರಿಸಲ್ಟ್ ಬಂತು, ಅದನ್ನು ಹೇಳೋಣ ಅಂದ್ಕೊಂಡೆ, ನೀವು ಕಾಲ್ ಪಿಕ್ ಮಾಡಲಿಲ್ಲ ಅಂತ ಹೇಳಿ ತನ್ವಿ ಅವರು ಹೇಳಬೇಕಾದ್ರೆ, ಇಲ್ಲಿ ತಾಂಡವ್ ಅವರು ತನ್ವಿ ಫೋನ್ ಬಂದಿರೋದನ್ನು ನೆನಪಿಸ್ಕೋತಾ ಇರ್ತಾರೆ. ಸಾರಿ ಪುಟ್ಟ, ಯಾವುದೋ ವರ್ಕ್ ಟೆನ್ಷನಲ್ಲಿ ಮರ್ತೋಗ್ಬಿಟ್ಟೆ, ಸಾರಿ ಪುಟ್ಟ, ಎಷ್ಟು ಎಷ್ಟು ಬಂತು ಅಂತ ತಾಂಡವ್ ತನ್ವಿನ ಕೇಳ್ತಾರೆ. ಆಗ ಪಪ್ಪ ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಪಪ್ಪ ಅಂತ ಹೇಳಿ 91% ಬಂದಿದೆ ಅಂತ ಹೇಳಿ ಇಲ್ಲಿ ತನ್ವಿ ಅವರು ತುಂಬ ಖುಷಿಯಿಂದ ಹೇಳ್ತಾರೆ. ಆಗ ವಾವ್ ವೆರಿ ಗುಡ್ ಮಗಳೇ ಅಂತ ಹೇಳಿ 90% keep it up, keep the work, ಚೆನ್ನಾಗಿದೆ, ಚೆನ್ನಾಗಿ ಇದೇ ಥರ ಓದ್ಕೋ ಮಗಳೇ ಅಂತ ಹೇಳಿ ತಾಂಡವ್ ಅವರು ತನ್ವಿಗೆ ಹೇಳ್ತಾರೆ. ಇಲ್ಲಿ ತನ್ವಿ ಅವರು thank you ಪಪ್ಪ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅಲ್ಲಿ ನೋಡಿದ್ರೆ ಏನ್ರಿ ತಾಂಡವ್ ಮುಂಚೆ ಮಗಳ ಬಗ್ಗೆ ನೆನಪಿತ್ತು, ಈಗ ನೋಡಿದ್ರೆ ಯಾವುದೋ ನೆನಪೇ ಇಲ್ಲ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಿರ್ತಾರೆ. ಏನು ತಾಂಡವ್, ಮುಂಚೆ ಎಲ್ಲ ತನ್ವಿ ರಿಸಲ್ಟ್ ಅಂದರೆ ಎಷ್ಟು ಎಕ್ಸೈಟ್ ಆಗ್ತಿದ್ದೆ, ಈಗ ನೋಡು ಎಂಥ ಪರಿಸ್ಥಿತಿ ಬಂದಿದೆ, ನಿಂತಿದ್ಯಾ ಅಂತ ಹೇಳಿ ಇಲ್ಲಿ ತಾಂಡವ್ ಹಾಗೂ ಕುಸುಮ ಅವರು ಇಬ್ಬರೂ ಮಾತಾಡ್ತಿರ್ತಾರೆ. ತಾಂಡವ್ಗೆ ಕುಸುಮ ಅವರು ಬೈತಾ ಇರ್ತಾರೆ, ಏನು ಈ ಜಗತ್ತಲ್ಲಿ ಯಾರು ಏನು ಮರ್ಯಾದೆ ಅಲ್ವಾ, ಏನು ಎಲ್ಲರೂ ನೆನ್ಪಿಟ್ಕೊಂಡಿರ್ತಾರ, ಏನೋ ಇದೊಂದು ವಿಷಯ ಇವತ್ತು ವರ್ಕ್ ಪ್ರೆಷರ್ ಎಲ್ಲ ಮರ್ತೋಯ್ತು ಅಷ್ಟೇ ಅಂತ ಹೇಳಿ ತಾಂಡವ್ ಅವ್ರು ಹೇಳ್ತಾರೆ. ಮರ್ತೋಗೋದು ಸಹಜ ಕಣೋ, ಆದರೆ ಮಗಳೇ ನನ್ನ ಜೀವ ಅಂತ ಹೇಳ್ತಿದ್ದಲ್ಲ, ಅದನ್ನೆಲ್ಲ ಈಗ ಮರ್ತುಬಿಟ್ಟ ಅಂತ ಹೇಳಿ ಧರ್ಮ ಅವರು ಹೇಳ್ತಾರೆ. ಆದರೆ ನೋಡು ನನ್ನ ಸೊಸೆನ ಎಲ್ಲನೂ ನಾನು ನೆನ್ಪಿಟ್ಕೊಂಡು ತನ್ವಿಗೆ ಒಳ್ಳೆ ರಿಸಲ್ಟ್ ಬಂತು ಅಂತ ಹೇಳಿ ನಮ್ಮನ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದಿದ್ದಾಳೆ ಅಂತ ಹೇಳಿ ಧರ್ಮ ಹೇಳ್ತಾರೆ. ಅದೇ ಅದೇ ಅಂದ್ಕೊಂಡೆ, ಇನ್ನೂ ಯಾಕೆ ಈ ಮಾತು ಬಂದಿಲ್ಲ ಅಂತ. ಆದರೆ ನೋಡಿ ಈಗ ಬಂತು, ನಿಮ್ಮ ಸೊಸೆನೇ ನನಗೆ ಕಂಪೇರ್ ಮಾಡಬೇಡಿ, ಎಲ್ಲಾದ್ರೂ ಫಸ್ಟ್, ಎಲ್ಲದರಲ್ಲೂ ಫಸ್ಟ್ ಇದನ್ನು ಅವಳಿಗಿಂತ ನಾನೇ ಬೆಟರ್ ಅಂತ ಹೇಳಿ ಇಲ್ಲಿ ತಾಂಡವರು ಹೊರಟೋಗ್ತಾರೆ. ಆಗ ಕುಸುಮ ಯಾವುದೇ ಕಾರಣಕ್ಕೂ ಇವನು ಉದ್ಧಾರ ಆಗಲ್ಲ ಅಂತ ಹೇಳಿ ಧರ್ಮ ಅವರು ಕುಸುಮ ಅವರಿಗೆ ಹೇಳ್ತಿರ್ತಾರೆ. ಆಗ ಆ ಕಡೆ ಶ್ರೇಷ್ಠ ಅವರು ತುಂಬ ಯೋಚನೆ ಮಾಡಿಕೊಂಡು ಕೂತಿರ್ತಾರೆ. ಇಲ್ಲಿ ಶೌರಿ ಅವರು ಟಂಟಡ ಟೇಕ್ it ಬಡಿ ಅಂತ ಹೇಳಿ ಸ್ವೀಟ್ನ ತಗೊಡ್ತಾರೆ. ಇಲ್ಲಿ ಶ್ರೇಷ್ಠಗಂತೂ ತುಂಬ ಕೋಪ ಬಂದ್ಬಿಡುತ್ತೆ. ಏನು ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ವೇನೋ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಹೇಳಬೇಕಾದ್ರೆ, ಏನು ಶ್ರೇಷ್ಠ ನೀನೇ ಹೀಗೆ ಹೇಳ್ತಿದ್ಯಾ, ಬಾಸ್ ಅಲ್ವಾ, ಡಿನ್ನರ್ಗೆ ಬಂದುಬಿಡು ಅಂತ ಹೇಳಿಬಿಟ್ಟು and more and one more, ಯಾವುದಕ್ಕೂ ಒಳ್ಳೆ ರೆಸ್ಟೋರೆಂಟ್ನ ಹುಡುಕಿಡು ಅಂತ ಹೇಳಿದ್ರು. ನಾನು ಹುಡುಕಿದ್ದೀನಿ, ಎಲ್ಲಿ ಬಾಸ್ ಕಾಣಿಸ್ತಾನೇ ಇಲ್ಲಲ್ವಲ್ಲ ಅಂತ ಹೇಳಿ ಶ್ರೇಷ್ಠ ಅವ್ರು ಬಂದಿಲ್ವಾ ಅಂತ ಹೇಳಿ ಶೌರ್ಯ ಅವರು ಮನೆಯೆಲ್ಲ ನೋಡ್ತಿರ್ಬೇಕಾದ್ರೆ ಇಲ್ಲಿ ತಾಂಡವ್ ಅವ್ರ ಎಂಟ್ರಿ ಆಗುತ್ತೆ. What a timing boss, boss ತಗೊಳ್ಳಿ ಸ್ವೀಟ್ಸ್ ತಗೊಳ್ಳಿ ಅಂತ ಹೇಳಿ ಶೌರ್ಯ ಕೊಡಬೇಕಾದ್ರೆ ಇಲ್ಲಿ ತಾಂಡವ್ ಅವರು ಸ್ವೀಟ್ ತಳ್ಳಿಬಿಡ್ತಾರೆ. ಏನು ಬಾಸ್, ತುಪ್ಪದಲ್ಲಿ ಮಾಡಿರೋ ಮೈಸೂರು ಪಾಕ್ ಹೀಗೆ ತಳ್ತಿದ್ದೀರಾ, ಮುಖ ಊದಿಸ್ಕೊತಿದ್ದೀರಾ ಅಂತ ಹೇಳಿ, ಅಂದರೆ ಕೆಲಸ ಸಿಕ್ತಿಲ್ವಾ, ಸಿಕ್ಕಿಲ್ಲ ತಾನೆ ಅಂತ ಹೇಳಿ ಇಲ್ಲಿ ಶೌರ್ಯ ಅವರು ತಾಂಡವ್ನ ಕೇಳ್ತಾರೆ. ಆಗ ಏನೋ ತಮಾಷೆ ಮಾಡ್ತಿದ್ಯೇನೋ ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಕೇಳ್ತಿದ್ರೆ, ನಾನೆಲ್ಲಿ ತಮಾಷೆ ಮಾಡ್ತಿದ್ದೀನಿ ಬಾಸ್, ಜಸ್ಟ್ ಕೇಳಿದೆ ಅಷ್ಟೇ, ಸಿಕ್ತಿಲ್ವಾ ಅಂತ ಅಷ್ಟೇ ಅಂತ ಹೇಳಿ ಶೌರ್ಯ ಅವರು ಮಾತಾಡಬೇಕಾದ್ರೆ ಇಲ್ಲಿ can you please just stop it Shaurya ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಾರೆ. ಸುಮ್ಮನೆ ಏನೇನೋ ಮಾತಾಡಬೇಡ ಶೌರ್ಯ, ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೋ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಶೌರ್ಯಗೆ ಹೇಳ್ತಿರ್ತಾರೆ. ಹಾಗೆ ಬೈತಿರ್ತಾರೆ. ಅಯ್ಯೋ ಶ್ರೇಷ್ಠ, ನನ್ನ ಕೆಲಸನೇ ನಾನು ನೋಡ್ಕೋತಿರೋದು, ಬಾಸ್ ಅಲ್ವೇನೇ ಹೇಳಿದ್ದು ಡಿನ್ನರ್ಗೆ ಬಾ ಅಂತ ಅಷ್ಟೇ, ಅದಕ್ಕೆ ನಾನು ಡಿನ್ನರ್ಗೆ ಬಂದೆ. ಈಗ ನೋಡಿದ್ರೆ ಪ್ಲಾನ್ಸ್ ಚೇಂಜ್ ಆಗಿದೆ ಅಂತ ಮಾಡೋಕ್ಕಾಗುತ್ತಾ, can you tomorrow boss ಅಂತ ಹೇಳಿ ಹುಡುಕಿಟ್ಟಿದ್ದೀನಿ, ನಾಳೆ ಸಿಗ್ತೀನಿ ಅಂತ ಹೇಳಿ ಸ್ವೀಟ್ ಬಾಕ್ಸ್ನ ಅಲ್ಲೇ ಇಟ್ಟು ಶೌರ್ಯ ಹೋಗ್ತಾರೆ. ಅವರೆಲ್ಲ ಸಾಲದು ಅಂತ ಈ ನನ್ನ ಮಗ ಬೇರೆ ಅಂತ ಇರಿಟೇಟ್ ಮಾಡ್ತಾನೆ, ಎಲ್ಲ ನನ್ನ ಕರ್ಮ ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಬೇಜಾರು ಮಾಡ್ಕೋತಿರ್ತಾರೆ. ತಾಂಡವ್ ಕೂಲ್, ಸಮಾಧಾನ ಮಾಡ್ಕೊಳ್ಳೋ, ನೀನು ಸುಮ್ಮನೆ ಟೆಂಪರ್ನ ರೇಸ್ ಮಾಡ್ಕೋಬೇಡ ಅಂತ ಹೇಳಿ ತಾಂಡವ್, ಈಗ ನಮಗೆ ಕೆಲಸ ತುಂಬ ಇಂಪಾರ್ಟೆಂಟ್ ಇದೆ ಕಣೋ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಿರ್ಬೇಕಾದ್ರೆ, ಶ್ರೇಷ್ಠ ನೀನು ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊತಿದ್ದೀಯಾ, ಕೆಲಸ ಸಿಕ್ಕೇ ಸಿಗುತ್ತೆ, ಸುಮ್ಮನಿರು ಬಿಡು. ನಿನ್ನೆ ಒಂದು ಕಾಲ್ ಬಂದಿತ್ತಲ್ಲ, ನಾನು ಆ ಕೆಲಸನ ರಿಜೆಕ್ಟ್ ಮಾಡಿಸಿದ್ನಲ್ಲ, ಅದನ್ನು ಹೋಗಿ ಕಾಲ್ ಮಾಡ್ತೀನಿ, ಅವರು ಗ್ಯಾರಂಟಿ ನನ್ನನ್ನು ತಗೊಂಡ್ರೆ ತಗೋತಾರೆ ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಾರೆ. Don't worry ಹನಿ, ಕೆಲಸಕ್ಕೆ ಓಡಾಡೋದಕ್ಕೆ ನಾನೇನು ಅಭಾಗ್ಯ ಎಮ್ಮೆನಾ, ನಾನು ತಾಂಡವ್ ಸೂರ್ಯವಂಶಿ ಅಂತ ಹೇಳಿ ಕೆಲಸನೇ ನನ್ನನ್ನು ಹುಡ್ಕೊಂಡು ಬರುತ್ತೆ ಅಂತ ಹೇಳಿ ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ. ತಾಂಡವ್ ಮಾತನ್ನು ಕೇಳಿ ಶ್ರೇಷ್ಠಗಂತೂ ತುಂಬಾ ಖುಷಿಯಾಗ್ಬಿಡುತ್ತೆ. ಆ ಕಡೆ ಧರ್ಮ ಹಾಗೂ ಕುಸುಮ ಅವರು ಕೂತಿರ್ಬೇಕಾದ್ರೆ ಇಲ್ಲಿ ಭಾಗ್ಯ ಅವರು ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಬಂದು ಭಾಗ್ಯ, ಹೇಗಿದ್ದೀಯಮ್ಮ, ಕೆಲಸ ಹೇಗಾಯಿತು, ಚೆನ್ನಾಗಾಯ್ತಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕೇಳಿದಾಗ, ಆ ಅತ್ತೆ ಚೆನ್ನಾಗಾಯಿತು, ಎಲ್ರಿಗೂ ಊಟ ಮಾಡಿದವರು ತುಂಬಾ ರುಚಿಯಾಗಿತ್ತು ಅಂತ ಹೇಳ್ತಿದ್ರು ಅತ್ತೆ ಅಂತ ಹೇಳಿದಾಗ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ, ಜಾಕ್ ಮಗಳೇ ಒಂಥರ, ಯಾಕೆ ಮಗಳೇ ಒಂಥರ ಇದೆಯಾ, ಮುಖದಲ್ಲಿ ಒಂದು ಸ್ವಲ್ಪನೂ ಮಂದಹಾಸನೇ ಇಲ್ವಲ್ಲ, ಯಾಕೆ ಏನಾದರೂ ಸಮಸ್ಯೆ ಆಯಿತಾ, ಸುಸ್ತಾಗ್ತಿದ್ಯಾ, ಬೇಜಾರಾಗಿದೆಯಾ ಹೇಳು ಅಂತ ಹೇಳಿ ಧರ್ಮ ಅವರು ಕೇಳ್ತಾರೆ. ಅಯ್ಯೋ ಮಾವ, ಸುಸ್ತೇನಿಲ್ಲ ಮಾವ, ಆರಾಮಾಗೇ ಇದ್ದೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಯಾಕಮ್ಮ ಭಾಗ್ಯ ಇಷ್ಟೊತ್ತು ಸಪ್ಪಗಿದೆಯಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಿರ್ಬೇಕಾದ್ರೆ, ಏನಿಲ್ಲ ಅತ್ತೆ, ಬೆಳಗ್ಗೆ ಇಷ್ಟೆಲ್ಲರ ಮುಂದೆ ಪಾಪ ಅವರಿಗೆ ಅವಮಾನ ಆಯ್ತಲ್ಲ ಅದಕ್ಕೆ ಅತ್ತೆ ಅಂತ ಹೇಳಿ ಇಲ್ಲಿ ಕುಸುಮ ಅವರಿಗೆ ಭಾಗ್ಯ ಅವರು ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಮಗಳೇ, ಆಗಿರೋದು ಅವನ ತಪ್ಪಿಂದ, ಅದಕ್ಕೆ ನೀನು ಯಾಕೆ ಯೋಚನೆ ಮಾಡ್ತಿದ್ಯಾ ಮಗಳೇ ಅಂತ ಹೇಳಿ ಇಲ್ಲಿ ಧರ್ಮ ಅವರು ಭಾಗ್ಯನ ಕೇಳ್ತಾರೆ. ಆಗ ಮಕ್ಕಳ ಕಣ್ಣಲ್ಲಿ ಅವರಿಗೆ ಅವಮಾನ ಆಗಬಾರ್ದು, ಮಕ್ಕಳಿಗೆ ಯಾವತ್ತಿದ್ರೂ ಅಪ್ಪನೇ ಹೀರೋ ಅಲ್ವಾ ಅಂತ ಹೇಳಿ ಮಾವನ ಹತ್ರ ಹೇಳ್ತಾ ಇರ್ತಾರೆ ಭಾಗ್ಯ ಅವರು. ಧರ್ಮ ಹಾಗೆ ಹೇಳ್ತಾರೆ. ಹಾಗೆ ಮಗಳೇ, ನೀನು ಸುಮ್ಮನೆ ಏನೇನು ಯೋಚನೆ ಮಾಡ್ತಿದ್ಯಾ, ಹಾಗೆ ಏನೂ ಆಗಲ್ಲ ಮಗಳೇ, ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಾ ಅಂತ ಹೇಳಿ ಧರ್ಮ ಅವ್ರು ಹೇಳ್ತಾರೆ. ಆ ಕಡೆ ಪೂಜಾ ಅವರಿಗೋಸ್ಕರ ಗಂಡು ಹುಡ್ಕೋಕೆ ಅಂತ ಹೇಳಿ ಬ್ರೋಕರ್ ಹತ್ರ ಮನೆಯಲ್ಲಿ ಕುಸುಮ, ಭಾಗ್ಯ, ಸುನಂದ ಅವರು, ಪೂಜಾ ಅವರೆಲ್ಲ ಹೋಗಿರ್ತಾರೆ. ಆಗ ಇಲ್ಲಿ ಬ್ರೋಕರ್ ಅವರು ಕೇಳ್ತಿರ್ತಾರೆ, ಈಗಿನ ಕಾಲದಲ್ಲಿ ಅತ್ತೆ ಮಾವನ ಜೊತೆ ಇರೋದಕ್ಕೆ ಯಾರೂ ಒಪ್ಪಲ್ಲ, ಯಾರೂ ಇಷ್ಟಪಡಲ್ಲ, ಹಾಗೇನಾದರೂ ನಿಮ್ಮ ಹುಡುಗಿಗೆ ಮನಸ್ಸಲ್ಲಿ ಇದೆಯಾ, ಏನಾದರೂ ಇದೆಯಾ ಅಂತ ಇಲ್ಲಿ ಬ್ರೋಕರ್ ಕೇಳಿದಾಗ ಇಲ್ಲಿ ಸುನಂದ ಅವರು ಹಾಗೇನಿಲ್ಲ, ದೊಡ್ಡವರು ಚಿಕ್ಕವರು ಅಂತ ಏನು ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ರ ಜೊತೆನೂ ಖುಷಿ ಖುಷಿಯಾಗಿ ನನ್ನ ಮಕ್ಕಳು ಇರ್ತಾರೆ ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳ್ತಿರ್ಬೇಕಾದ್ರೆ ಕುಸುಮ ಅವರಂತೂ ತುಂಬಾ ಶಾಕಲ್ಲಿ ಸುನಂದ ಅವರನ್ನೇ ನೋಡ್ತಿರ್ತಾರೆ. ಆಗ ಗಂಡು ಹಾಗಿರಬೇಕು ಹೀಗಿರಬೇಕು ಅಂದ್ಕೊಳ್ಳೋ ನಿರೀಕ್ಷೆ ಏನಾದರೂ ಇದೆಯಾ ಅಂತ ಹೇಳಿ ಬ್ರೋಕರ್ ಅವರು ಹೇಳಿದಾಗ ಇಲ್ಲಿ ಭಾಗ್ಯ ಅವರು ಹಾಗೂ ಕುಸುಮ ಅವರು ಅವರಿಗೆ ಏನೂ ಇಲ್ಲ ಅಂತ ಹೇಳಿದರೆ ಇಲ್ಲಿ ಸುನಂದ ಅವರು ಮಾತಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಒಳ್ಳೆ ಹುಡುಗ ಆಗಿರಬೇಕು, ನೋಡೋಕ್ಕೆ ಚೆನ್ನಾಗಿರಬೇಕು, ಹಾಗೆ ಒಳ್ಳೆ ಮನೆತನದಿಂದ ಬಂದಿರಬೇಕು ಆ ಹುಡುಗ, ಹಾಗೆ ಅವನಿಗೆ ಒಳ್ಳೆ ಕೆಲಸ ಇರಬೇಕು, ಹಾಗೆ ಒಂದು ಸ್ವಲ್ಪ ಊರ ಕಡೆ ಅಷ್ಟು ಇಷ್ಟು ಆಸ್ತಿ ಇರಬೇಕು, ಇನ್ನೂ ಚೆನ್ನಾಗಿರುತ್ತೆ ಅಂತ ಹಾಗೆ ಅಂತ ಹೇಳಿ ಇಲ್ಲಿ ಸುನಂದ ಅವರು ಹೇಳೋಕ್ಕೆ ಬರಬೇಕಾದ್ರೆ ಆಗ ಭಾಗ್ಯ ಅವರು ಪುರೋಹಿತರ ಹತ್ರ ಇದೆಲ್ಲ ಯಾವುದೂ ಇಲ್ಲ ಅಂದರೂ ತೊಂದರೆ ಇಲ್ಲ, ಅವನಿಗೆ ಒಳ್ಳೆ ಮನಸ್ಸಿರಬೇಕು, ನನ್ನ ತಂಗಿಗೆ ಒಳ್ಳೆ ಸ್ವಾತಂತ್ರ್ಯ ಕೊಡಬೇಕು, ಅವಳೇ ನಿರ್ಧಾರಗಳನ್ನು ತಗೋಬೇಕು ಹಾಗೆ ಅಂತ ಹೇಳೋಕ್ಕೆ ಬರಬೇಕಾದ್ರೆ ಆಗ ಭಾಗ್ಯ ಅವರು ಪುರೋಹಿತರೆ ಯಾವುದೂ ಇಲ್ಲ ಅಂದರೂ ತೊಂದರೆ ಇಲ್ಲ, ಅವನಿಗೆ ಒಳ್ಳೆ ಮನಸ್ಸಿರಬೇಕು, ನನ್ನ ತಂಗಿಗೆ ಒಳ್ಳೆ ಸ್ವಾತಂತ್ರ್ಯ ಕೊಡಬೇಕು, ಅವಳೇ ನಿರ್ಧಾರಗಳನ್ನು ಅವನು ಗೌರವಿಸಬೇಕು ಅಂತ ಗಂಡು ಸಿಕ್ಕಿದ್ರೆ ಸಾಕು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಗಂಡ ಅನ್ನೋರು ಮಧ್ಯ ಬಿಟ್ಟು ಹೋಗದೆ ಕೊನೆಯವರೆಗೂ ಕೈ ಹಿಡ್ಕೊಂಡು ಕಷ್ಟ ಸುಖದಲ್ಲೂ ಇರಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ತುಂಬ ಬೇಜಾರು ಮಾಡಿಕೊಂಡು ಹೇಳ್ತಿದ್ರೆ ಆ ಕಡೆ ಸುನಂದ, ಪೂಜಾ ಹಾಗೂ ಕುಸುಮ ಅವರಿಗಂತೂ ತುಂಬಾ ಬೇಜಾರಾಗುತ್ತೆ. ಹಾಗೆ ಆ ಕಡೆ ತಾಂಡವ್ ಅವರು ಮತ್ತೆ ಒಂದು ಇಂಟರ್ವ್ಯೂಗೆ ಹೋಗಿರ್ತಾರೆ. ಆಗ ಸಾರಿ ಸರ್, ನಿನ್ನೆ ನೀವು ಕಾಲ್ ಮಾಡಿ ಜಾಬ್ ಆಫರ್ ಇದ್ದಿದೆಯಾ ರಿಕ್ವೆಸ್ಟ್ ಮಾಡಿಬಿಟ್ಟು ಆಮೇಲೆ ನಾನು ಏನೋ ಸ್ವಲ್ಪ ಯೋಚನೆ ಮಾಡಿದೆ, ನಾನು ನಿಮ್ಮ ಕಂಪನಿಯಲ್ಲಿ ಜಾಯಿನ್ ಆಗ್ಬೋದು ಅಂತ ಹೇಳಿ ನನಗೆ ಇಷ್ಟ ಆಯಿತು ಸರ್, ಹೇಳಿ ಯಾವಾಗ ಜಾಯಿನ್ ಆಗ್ಬೋದು ಅಂತ ಹೇಳಿ ತಾಂಡವ್ ಅವರು ಮ್ಯಾನೇಜರ್ನ ಕೇಳ್ತಾರೆ. ನೋ ತಾಂಡವ್, ನೋ ಜಾಯ್ನಿಂಗ್ ಆಗೋದಕ್ಕೆ ಆಗಲ್ಲ ಅಂತ ಹೇಳಿ ಇಲ್ಲಿ ಮ್ಯಾನೇಜರ್ ಹೇಳ್ತಾರೆ. ಏನು ಜಾಯಿನ್ ಆಗೋದಕ್ಕೆ ಆಗಲ್ವಾ, ನಿನ್ನೆ ನೀವೇ ತಾನೇ ಕಾಲ್ ಮಾಡಿಬಿಟ್ಟು ಜಾಯಿನ್ ಆಗಿ ಅಂತ ಹೇಳಿದ್ದು ಅಂತ ಇಲ್ಲಿ ತಾಂಡವ್ ಅವರು ಕೇಳ್ತಿದ್ದಾಗ, ಎಸ್ ನಿನ್ನೆ ನೀವು ನನ್ನ ಕಂಪ್ನೀಲಿ ಜಾಬ್ ಮಾಡ್ಬೋದು ಅನ್ನೋ ಹೋಪಲ್ಲಿ ನಾನು ಹೇಳಿದೆ, ಬಟ್ ನೀವು ಮಾತಾಡಿದ ಮೇಲೆ ಗೊತ್ತಾಯಿತು ಈ ಕಂಪ್ನಿ ನಿಮ್ಮ ಲೆವೆಲಲ್ಲಿ ಇಲ್ಲ ಅಂತ ಮ್ಯಾನೇಜರ್ ಹೇಳಬೇಕಾದ್ರೆ, I mean ನಾನು ಈ ರೀತಿ ಹೇಳಿಲ್ಲ, ನೀವು ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಬಿಟ್ಟಿದ್ದೀರಾ ಅಂತ ಹೇಳಿ ತಾಂಡವ್ ಅವ್ರು ಹೇಳ್ತಾರೆ. ಇಲ್ಲ ಸರ್, ನಾನು ಕರೆಕ್ಟಾಗಿ ಜಡ್ಜ್ ಮಾಡ್ತಿದ್ದೀನಿ, ನಿಮಗೆ ಒಳ್ಳೆ ಒಳ್ಳೆ ಕಂಪ್ನಿಯಿಂದ ಆಫರ್ ಇರ್ಬೋದು, I mean MA ನಮ್ಮ ಕಂಪ್ನಿ ಚಿಕ್ಕದು, ನಮ್ಮ ಚಿಕ್ಕ ಕಂಪ್ನಿಗೆ ಯಾರು ಸೂಟ್ ಆಗ್ತಾರೆ ಅಂತ ಎಂಪ್ಲಾಯೀಸ್ನ ನಾನು ಕರ್ಕೋತಾ ಇದ್ದೀನಿ, ನೀವು ನನ್ನ ರೇಂಜ್ಗೆ ಇರೋ MEN ಕಂಪನಿಲಿ ಕೆಲಸ ಮಾಡೋಕ್ಕೆ ಇಲ್ಲಿ ಅಂತ ಹೇಳಿ ಇಲ್ಲಿ ಮ್ಯಾನೇಜರ್ ಹೇಳಿ ತಾಂಡವ್ಗೆ ಹೇಳ್ತಾರೆ, ಕೊಟ್ಟೆ ಬಿಡ್ತಾರೆ. ಅಲ್ಲ ಸರ್ ಏನು ಹೇಳ್ತಿದ್ದೀರಾ ಅಂತ ತಾಂಡವ್ ಹೇಳೋಕ್ಕೆ ಬರಬೇಕಾದ್ರೆ ಇಲ್ಲಿ ಮ್ಯಾನೇಜರ್ ಸರ್ ಪ್ಲೀಸ್ ಅಂತ ಹೇಳಿ ಆಚೆ ಹೋಗಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಹೇಳ್ಬಿಡ್ತಾರೆ ಆಚೆ ಹೋಗಿ ಅಂತ. ಆಗ ತಾಂಡವ್ ಅವರು ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಆಫೀಸ್ ಇಲ್ಲಿ ತಾಂಡವ್ ಸೂರ್ಯವಂಶಿ ಅವರು ಅಂತ ಇಂಟರ್ವ್ಯೂ ಬಂದಿದ್ರಲ್ಲ ಅವರು ಅಂತ ಹೇಳಿ ಶ್ರೇಷ್ಠ ಅವರು ಹೇಳಬೇಕಾದ್ರೆ ಮೇಡಮ್ ಅವರು ಟೆನ್ಷನ್ ಮಾಡಿಕೊಂಡು ಅಂತ ಹೇಳಿ ರಿಜೆಕ್ಟ್ ಆಯಿತು ಅಂತ ಹೇಳಿ ಇಲ್ಲಿ ಹೇಳ್ತಿರ್ತಾರೆ. ಹೇಳಿದ್ಮೇಲೆ ಗಾಬರಿ ಮಾಡಿಕೊಂಡು ಹೊರ್ಟೋದ್ರ, ಆಮೇಲೆ ಟೆನ್ಷನ್ ಮಾಡಿಕೊಂಡು ಹೋದ ಅಂತ ಹೇಳಿದ್ರೆ ಹೋಗಿರೋ ಕೆಲಸ ಆಗಿರಲ್ಲ ಅಂತಲೇ ಒಂದು ಸತಿ ಕಾಲ್ ಮಾಡ್ತೀನಿ ಅಂತ ಹೇಳಿ ಶ್ರೇಷ್ಠ ಅವರು ತಾಂಡವ್ಗೆ ಕಾಲ್ ಮಾಡ್ತಾರೆ. ಏ ಮೊಬೈಲ್ ಸ್ವಿಚ್ ಆಫ್ ಅಂತ ಹೇಳಿ ಬರುತ್ತೆ, ಕಾಲ್ ಬೇರೆ ಇಲ್ಲ ಎಲ್ಲಿ ಇಲ್ಲಿ ಅಂತ ಹೇಳಿ ಶ್ರೇಷ್ಠ ಅವರು ಅಲ್ಲೇ ಇದ್ದ ಸೆಕ್ಯೂರಿಟಿಗೆ ತಾಂಡವ್ ಫೋಟೋ ತೋರಿಸಿ ಎಲ್ಲಿ ಹೋದರು ಅಂತ ಹೇಳಿದಾಗ ಇಲ್ಲಿ ಸೆಕ್ಯೂರಿಟಿ ಆ ಕಡೆ ಹೋದರು ಅಂತ ಹೇಳ್ತಾರೆ. ಇಲ್ಲಿ ಶ್ರೇಷ್ಠ ಅವರು ತಾಂಡವ್ನ ಹುಡ್ಕೊಂಡು ಹೋಗ್ತಾರೆ. ಆ ಕಡೆ ಭಾಗ್ಯ ಅವರು ಮಾತು ಕೇಳಿ ಕುಸುಮ ಅವರಿಗಂತೂ ತುಂಬಾ ಬೇಜಾರಾಗಿರುತ್ತೆ. ಹಾಗೆ ಅಳ್ತಿರ್ತಾರೆ. ಹೌದು ಅತ್ತೆ, ನಾನು ಹುಡುಕ್ತಾ ಇರೋದು ಗಂಡು ಅಚ್ಚ ಆ ಕೆಲಸದಲ್ಲಿ ಇದ್ದಾರಾ, ಈ ಕೆಲಸದಲ್ಲಿ ಇದ್ದಾರಾ, ಅಷ್ಟು ಆಸ್ತಿ ಇದೆಯಾ, ಇಷ್ಟು ಆಸ್ತಿ ಇದೆಯಾ ಅಂತ ಅಲ್ಲ ಅತ್ತೆ, ನೀವು ಹೇಗೆ ನನ್ನನ್ನು ಸೊಸೆ ಅಂತ ಚೆನ್ನಾಗಿ ಒಪ್ಕೊಂಡ್ರು ಹಾಗೆ ಎಷ್ಟೇ ಕಷ್ಟ ಬಂದು ಸೊಸೆನ ಯಾವತ್ತೂ ಬಿಟ್ಕೊಡದೆ ಸೊಸೆನ ಮಗಳು ಅಂತ ಹೇಳಿ ನೋಡ್ಕೊಂಡ್ರಲ್ಲ, ನಿಮ್ಮಂಥ ಅತ್ತೆನ ನನ್ನ ತಂಗಿ ಪೂಜೆಗೂ ಸಿಗಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಿರ್ಬೇಕಾದ್ರೆ ಕುಸುಮ ಅವರಿಗಂತೂ ತುಂಬಾ ಖುಷಿಯಲ್ಲಿ ಅಳ್ತಿರ್ತಾರೆ. ಆಮೇಲೆ ಇಲ್ಲಿ ಪೂಜಾ ಅವರು ಜಾತಕನ ಪುರೋಹಿತರಿಗೆ ಕುಸುಮ ಅವರು ಕೊಡ್ತಾರೆ. ಆಗ ಅವಳಿಗೆ ಹೊಂದಾಣಿಕೆ ಆಗುವಂಥದ್ದು ಕೆಲವಷ್ಟು ಹುಡುಗರ ಲೀಸ್ಟ್ ನನ್ನ ಹತ್ರ ಇದೆ, ನಾನು ನಿಮಗೆ ಆಮೇಲೆ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿ ನಿಮಗೆ ಯಾವುದು ಒಪ್ಪಿಗೆ ಇದೆ ಹೇಳಿ ಅಂತ ಹೇಳಿ ಪುರೋಹಿತರು ಹೇಳ್ತಾರೆ. ಇಲ್ಲಿ ತುಂಬ ಖುಷಿಗೆ ಸುನಂದ ಅವರು ಕಣ್ಣೀರು ಹಾಕ್ತಿರ್ತಾರೆ. ಆ ಕಡೆ ತಾಂಡವ್ ಅವರು ತುಂಬಾ ಕೋಪ ಮಾಡಿಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಎಲ್ಲಿ ಹೋದರೂ ರಿಜೆಕ್ಟ್ ಆಗ್ತಿದೆ, ನಾನೇನು ಈಸಿಯಾಗಿ ಕೆಲಸ ಸಿಗುತ್ತೆ ಅಂದ್ಕೊಂಡು ನೋಡಿದ್ರೆ ಎಲ್ಲ ಕಡೆ ರಿಜೆಕ್ಟ್ ಆಗ್ತಿದೆ, ಎಲ್ಲರೂ ರಿಜೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಕೋಪ ಮಾಡಿಕೊಂಡು ತಾಂಡವ್ ಅವರು ನಡ್ಕೊಂಡು ರೋಡಲ್ಲಿ ಹೋಗ್ತಾನೆ ಇರ್ತಾರೆ. ಆಗ ಇಲ್ಲಿ ಒಂದು ಚಿಕ್ಕ ಅಂಗಡಿಗೆ ಹೋಗಿ ಒಂದು ಟ್ರೇ ಜ್ಯೂಸ್ ಕೊಡಿ ಅಂತ ಹೇಳಿ ದುಡ್ಡು ಕೊಡ್ತಾರೆ. ಸರ್ ಟ್ರೇ ಕೊಡಿ ಅಂತ ಹೇಳಿ ಆ ಹುಡುಗ ಕೇಳಿದಾಗ ಟ್ರೇ ಬರಲ್ಲ ಅಂತ ಹೇಳ್ತಾನೆ. ದುಡ್ಡು ಕೊಟ್ಟಿದ್ದರು ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಹೇಳ್ತಾರೆ. ಅಲ್ಲಿರೋ ಜ್ಯೂಸ್ ಬಾಟಲ್ನೆಲ್ಲ ತಗೊಂಡು ಹೋಗ್ತಾರೆ. ಇಲ್ಲಿ ತಾಂಡವ್ ಅವರು ಒಂದು ಗೋಡೆ ಹತ್ರ ನಿಂತ್ಕೊಂಡು ಬಾಟ್ಲಿ ಹಿಡ್ಕೊಂಡು ಇಲ್ಲಿ ಅವರೇ ಬಾಸ್ ಹೆಂಡತಿ ಹಾಗೂ ಬಾಸ್ ಅವರು ನಿಮಗೆ ನೀವು ಬಾಗಿಂಗೆ ಲೈಫ್ ಕೊಟ್ಟಿದ್ದು ನಿಮಗೆ ಲೈಫ್ ಕೊಟ್ಟರು. ಇಂಟರ್ವ್ಯೂಯಲ್ಲಿ ಫೇಲ್ಯೂರ್ ಆಗಿರೋ ಬಗ್ಗೆ ಯೋಚನೆ ಮಾಡಿಕೊಂಡು ತಾಂಡವಂತೂ ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ಹಾಗೆ ಬಾಟ್ಲನ್ನು ಗೋಡೆಗೆ ಎಸಿತಾ ಭಾಗ್ಯ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ಅಂತ ಹೇಳಿ ಕೋಪ ಮಾಡ್ಕೋತಿರ್ತಾರೆ. ತಾಂಡವ್ ಇಲ್ಲಿಗೆ ಶ್ರೇಷ್ಠ ಅವರು ಹುಡ್ಕೊಂಡು ಬರ್ತಾರೆ. ಎಲ್ಲ ಕಡೆ ಕೆಲಸ ಸಿಗುತ್ತೆ ಅಂದ್ಕೊಂಡೆ, ಎಲ್ಲೂ ಕೆಲಸ ಸಿಕ್ಕಿಲ್ಲ, ಎಲ್ಲ ಕಡೆ ರಿಜೆಕ್ಟ್ ಅಂತ ಹೇಳಿ ತಾಂಡವ್ ಅವರು ಕೋಪ ಮಾಡ್ಕೋತಾ ಇರ್ತಾರೆ. ಈ ಕಡೆ ತಾಂಡವ್ ಅವರು ಪ್ಲೀಸ್ ಕಂಟ್ರೋಲ್ ಅಂತ ಹೇಳಿ ಶ್ರೇಷ್ಠ ಅವರು ಹೇಳ್ತಿರ್ತಾರೆ. ಹೇಳಬೇಕಾದ್ರೆ ನನಗೆ ಆರೋಗ್ಯನ್ಸ್ ಇದೆ ಅಂತೆ, ಎಲ್ರಿಗೂ ಹೀಗೆ ಹೇಳ್ತಾರೆ, ಯಾಕೆ ಹೀಗೆ ಅಂತ ಕೋಪ ಮಾಡಿಕೊಂಡು ಬಾಟ್ಲನ್ನ ಗೋಡೆಗೆ ಹೊಡಿತಿರ್ತಾರೆ.
ಆಗ ಜಸ್ಟ್ ಸ್ಟಾಪ್ ಅಂತ ಹೇಳಿ ತಾಂಡವ್ ಸಮಾಧಾನ ಮಾಡ್ಕೊ ಅಂತ ಹೇಳಿ ಶ್ರೇಷ್ಠ ಅವರು ಹೇಳಬೇಕಾದ್ರೆ ಇಲ್ಲಿ ತಾಂಡವ್ ಅವರು ತುಂಬಾ ಬೇಜಾರಲ್ಲಿ ಅಲ್ಲೇ ಕುಸ್ತು ಕೆಳಗಡೆ ಬಿದ್ದೋಗ್ತಾರೆ. ಇಲ್ಲಿ ತಾಂಡವ್ ಅವರು ತುಂಬ ಅಳ್ತಿರ್ತಾರೆ. ಅಲ್ಲಿ ಶ್ರೇಷ್ಠ ಅವರು ತಾಂಡವ್ನ ಸಮಾಧಾನ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಆ ಕಡೆ ಇಲ್ಲಿ ಕುಸುಮ ಅವರಿಗೆಲ್ಲ ಮನೆಗೆ ಬರ್ತಿದ್ದಂಗೆ ಇಲ್ಲಿ ಸುಂದ್ರಿ ಅವರಿಗಂತೂ ಪೂಜೆನ ರೇಗಿಸೋದಕ್ಕೆ ಶುರು ಮಾಡಿಬಿಡ್ತಾರೆ. ಅಯ್ಯೋ ಪುರೋಹಿತರು ನೋಡಿಕೊಂಡು ಬಂದಿದ್ದು ಹೋಗಿದ್ದು ಎಲ್ಲ ಆಯಿತು, ಮುಖ ಎಲ್ಲ ಹೂ ಥರ ಹರಳೋಯ್ತಲ್ಲಪ್ಪ ನಮ್ಮ ಮನೆ ಮದುವೆ ಹುಡುಗಿಗೆ ಅಂತ ರೇಗಿಸ್ತಿರ್ತಾರೆ. ಇಲ್ಲಿ ಪೂಜಾ ಅವರು ಅಯ್ಯೋ ಸುಂದ್ರಿ ಸುಮ್ಮನಿರು ಅಂತ ಹೇಳಿ ಇಲ್ಲಿ ಪೂಜಾ ಅವರು ಹೇಳ್ತಿರ್ತಾರೆ. ಆಗ ಅಲ್ಲಿ ಸುನಂದ ಅವ್ರು ಮಾತ್ರ ಕುಸುಮ ಅವರನ್ನು ಹೊಗಳ್ತಿರ್ತಾರೆ. ಅಷ್ಟೇ ಅಲ್ಲ, ಬೀಗ್ರೆ ಒಂದಿಷ್ಟು ಹುಡುಗರು ಫೋಟೋನು ತಂದಿದ್ದಾರೆ ನಮ್ಮ ಪೂಜಾಗೆ ಬೀಗ್ತಮ್ಮ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಅಂತ ಹೇಳಿ ಸುನಂದ ಅವರು ಧರ್ಮಗೆ ಹೇಳ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.